ಪೂಜೇನಗ್ರಹಾರ ಗ್ರಾಮದಲ್ಲಿ 1.5 ಕೋಟಿ ರೂಪಾಯಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡರಿಂದ ಗುದ್ದಲಿ ಪೂಜೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಟ್ಟಿಗನಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಪೂಜೇನಗ್ರಹಾರ ಗ್ರಾಮದಲ್ಲಿ ಇಸ್ರೋ ಸಂಸ್ಥೆಯಿಂದ ಸುಮಾರು 1.5 ಕೋಟಿ ರೂಪಾಯಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡರವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಇನ್ನು ಗ್ರಾಮದ ಐದಾರು ಕಡೆಗಳಲ್ಲಿ ಪೂಜೆಯನ್ನು ನೆರವೇರಿಸಿ ಗ್ರಾಮದಲ್ಲಿ ಬಾಕಿ ಇರುವ ರಸ್ತೆ, ಸಿಸಿ ರಸ್ತೆ, ಚರಂಡಿ ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ಮಾಡಬೇಕೆಂಬ ಉದ್ದೇಶದಿಂದ ಇಸ್ರೋ ಸಂಸ್ಥೆಯೊಂದಿಗೆ ಮಾತನಾಡಿ ಹೌಸಿಂಗ್ ಕಮಿಟಿಯಿಂದ ಈ 1.5 ಕೋಟಿ ರೂಪಾಯಿ ಅನುದಾನವನ್ನು ತಂದು ಶೀಘ್ರವಾಗಿ ಡಿಸೆಂಬರ್ ವೇಳೆಗಾಗಲೇ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಸಲಹೆಯನ್ನು ನೀಡಿದ್ದೇವೆ ಎಂದರು. ಇನ್ನು ಗ್ರಾಮವನ್ನು ಸಂಪೂರ್ಣವಾಗಿ ಸಮಸ್ಯೆ ಮುಕ್ತ ಗ್ರಾಮವನ್ನಾಗಿ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕೃಷ್ಣಮೂರ್ತಿ ಅವರು ಸೇರಿದಂತೆ ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಈ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡರನ್ನ ಗ್ರಾಮಸ್ಥರು ತಮಟೆ ವಾದ್ಯಗಳೊಂದಿಗೆ ಅದ್ದೂರಿ ಸ್ವಾಗತ ನೀಡಿದರು. ಇನ್ನು ಶಾಸಕರು ಗ್ರಾಮದ ವಿವಿಧ ಸ್ಥಳಗಳಲ್ಲಿ ಸಂಚರಿಸಿ ಗ್ರಾಮಸ್ಥರಿಂದ ಮಾಹಿತಿಯನ್ನು ಪಡೆದು ಅಭಿವೃದ್ಧಿಯಾಗಬೇಕಾಗಿರುವ ಸ್ಥಳಗಳನ್ನು ಗುರುತಿಸಿ ಗುತ್ತಿಗೆದಾರರಿಗೆ ಶೀಘ್ರವಾಗಿ ಕಾಮಗಾರಿಯನ್ನು ಮುಗಿಸುವಂತೆ ತಿಳಿಸಿದರು.
ಈಗ ಇದು 50 ಅಡಿನೇ ರೋಡ್ ಬರ್ತಾ ಇದೆ.
ಅಲ್ಲ, ಅಲ್ಲಿ ಗಡಿಗ್ನೇ ಬರ್ತದೆ. ಆಮೇಲೆ
50 ಅಡಿ ಮನೆಗೆ ಬೇಕಾಗಿರೋದು. ನೀನು ರಿಜಿಸ್ಟರ್ ಮಾಡಿರೋದು ಬಂದು ಅಲ್ಲಿ ಅಳತೆ ಮಾಡಿಸಿ ಅದನ್ನ ಬಿಡಿಸ್ಕೊಟ್ರೆ ಅಲ್ಲಿ 50 ಆಗ್ತದೆ. ಬಾ ಸಂಜೆ ಈಗ ಬಾ.
ಬಾ ಜಗಣ ಬಾ.
ಏನು ಇದ್ರಾಗ ಬಂಡೆ ನಿನ್ಗ ರೇ.
ಏ ಗ್ರ್ಯಾಂಟ್ ಆಗ್ಯದಪ್ಪ ನನ್ಗ. ನನ್ ಗ್ರ್ಯಾಂಟ್ ಆಗಿರೋದು ಬಿಟ್ಬಿಟ್ಟು ನೀನು ಮಾಡಿದ್ದೆ, ನೀನು ಅಳತೆ ಹಾಕ್ಯಾ
ಹಾಂ, ಎಲ್ಲಿ ಅಳತೆ ಮಾಡೋದ್ರಿಂದ ಖರಾಬ್ ಪೇಪರ್ ಅದೇ, ನಿನ್ ಟಿಪ್ನಿ ಕಾಪಿನೇ ಇಲ್ಲ.
ಪೇಪರ್.
ಬಂಡೆ ನಿಮ್ಮ ಅಷ್ಟು ದೂರ ಹೋಗ್ತೀವಿ.
ಟರ್ನಿಂಗ್ವರೆಗೂ ಹೋಗ್ತೀಯಾ?
ಅಲ್ಲ, ಅಲ್ಲಿ ಗಂಟೆ ಟಾರು ಆಗ್ಲೇ
ಆಗ್ಲೇನೆ ಮಾಡು. ಟ್ರೈನ್ ಟು ಟ್ರೈನ್
ಒಂದು 50 ಅಡಿ, ನಮಗೆಲ್ಲ 60 ಅಡಿ ಬೇಕಲ್ಲ, ಅಲ್ಲಿ ಹೋದ್ರೆ ಒಂದು 40 ಅಡಿ. ಗ್ರಾಮಕ್ಕೆ ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಸ್ವಾಗತ ಕೋರಿ ನಮ್ಮ ಗ್ರಾಮಸ್ಥರು ಕಾಮಗಾರಿಗಳು ಅಂದರೆ ಟಾರ್ ರೋಡು, CC ರಸ್ತೆ ಮತ್ತು ಇದ್ರ ಮಶಾಣಕ ರಸ್ತೆಗಳು ಇವೆಲ್ಲನೂ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಪ್ರಯುಕ್ತ 11 ಗಂಟೆಯಿಂದ ಇವತ್ತು ಪೂಜೆ 5 ಕಡೆ ನೆರವೇರಿಸಿದ್ದಾರೆ.
ಸ್ವಲ್ಪ ಹಿಂದೆ
ಈಗಾಗಲೇ ಕಾಮಗಾರಿ ಶುರು ಹಚ್ಕೊಂಡಿದ್ರಿ. ಇವತ್ತು ಏನು ನಮ್ಮ ಇಸ್ರೋ ಸೊಸೈಟಿಯವರು ಮಾಡೋದ್ರಿಂದ ಸುಮಾರು 1.5-2 ಕೋಟಿ ರೂಪಾಯಿ ಪೂಜೆ ನಗರ ಗ್ರಾಮಕ್ಕೆ ಬೇಕು ಅಂತ ಅವರು ಕೇಳಿಕೊಂಡಾಗ ಊರು ಸುತ್ತಮುತ್ತ ಏನು ಬರುತ್ತೋ ಅದನ್ನು ನಾವು ಬಂದು ಪೂಜೆ ಮಾಡಿ ಅವರೆಲ್ಲನೂ ಇವತ್ತು ಅನುದಾನ ಕೊಟ್ಟು ಇವತ್ತಿನಿಂದಲೇ ಪ್ರಾರಂಭ ಮಾಡೋದಕ್ಕೆ ಅವರು ಆಜ್ಞೆ ಕೊಟ್ಟಿದ್ದಾರೆ. ಇವತ್ತು ಸುಮಾರು 1.5-2 ಕೋಟಿ ರೂಪಾಯಿ ಕಾಮಗಾರಿ ಇವತ್ತು ಬಸವೇಶ್ವರನ ದೇವಸ್ಥಾನಕ್ಕೆ ಇರ್ಬೋದು, ಇಲ್ಲಿನ ಮಶಾಣಕ್ಕಿರ್ಬೋದು, ಮತ್ತು ಅಲ್ಲಿರೋಂಥ ಮಶಾಣಕ್ಕೆ, ಮತ್ತು ಕೋಳ್ಳಿಗೆ ಹೋಗೋ ರಸ್ತೆಗಿರ್ಬೋದು, ಅಲ್ಲಿ ಸ್ಕೂಲು ಒಂದು 2 ಬಿಲ್ಡಿಂಗು ಕಟ್ಟೋದಕ್ಕೆ ಅನುದಾನ ಎಲ್ಲ ಸೇರಿ ಎಲ್ಲ ಒಂದು 3 ತಿಂಗಳು 4 ತಿಂಗಳಲ್ಲಿ ನಾನು ವೀಕ್ಷಣೆ ಮಾಡ್ತೀನಿ, ಅದರೊಳಗಡೆ ಮುಗಿಸ್ಕೊಡಿ ಅಂತ ಹೇಳಿದ್ರು. ಅವ್ರ ಪ್ರಯುಕ್ತ ಇವತ್ತು ಶಾಸಕರು ಎರಡನೇ ಬಾರಿಯಾಗಿ ನಮ್ಮೂರ್ಕ ಹೆಚ್ಚಾಗಿ ಕೊಡಬೇಕು ಅಂತ ಕೇಳ್ಕೊಂಡಾಗ ಅನುದಾನ ಸರ್ಕಾರದಲ್ಲಿ ಬರೆದಿದ್ದಾಗ ಇಸ್ರೋ ಸೊಸೈಟಿ ಕಡೆಯಿಂದ ಮಾಡಿಸ್ಬೇಕಂತೇಳಿ ಇವತ್ತೆಲ್ಲ ಪೂಜೆ ನೆರವೇರಿಸ್ಕೊಟ್ಟಿದ್ದಾರೆ ನಮ್ಮ ಶರತ್ ಬಚ್ಚೇಗೌಡರು. ಈಗ ಇದ್ರ ಕುರಿತು ಮಾತನಾಡ್ತಾರೆ.
ಮೊಟ್ಟ ಮೊದಲಾಗಿ ಹೊಸಕೋಟೆ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ನಾನೆಲ್ಲರಿಗೂ ಕೂಡ ಕೋರ್ತಾ ಇದ್ದೀನಿ. ಲಕ್ಷ್ಮಿ ಎಲ್ಲರಿಗೂ ಕೂಡ ಅನುಗ್ರಹಿಸಲಿ, ಎಲ್ಲರ ಮನೆ ತುಂಬ ಕೂಡ ಲಕ್ಷ್ಮಿ ಇರಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಆಶಿಸ್ತಾ ಹಾರೈಸ್ತಾ, ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಕಸ್ಬಾ ಹೋಬಳಿಯ ದೊಡ್ಡಘಟ್ನೆಬಿ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಪೂಜನಗ್ರಹಾರ ಗ್ರಾಮದಲ್ಲಿ ಸುಮಾರು 2 ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ಇವತ್ತು ಇಸ್ರೋ ಅವರ ವತಿಯಿಂದ ನಾವು ಕೈಗೆ ತಗೊಂಡಿದ್ದೀವಿ. ಅವರಲ್ಲಿ ಹೋಗಿ ನಾವು ಮನವಿ ಮಾಡಿಕೊಂಡು, ಕೃಷ್ಣಣ್ಣವರು ಮತ್ತು ನಾವು ಅಲ್ಲಿ ಹೋಗಿ ಮನವಿ ಮಾಡಿಕೊಂಡು ಈ ಗ್ರಾಮಕ್ಕೆ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡಬೇಕಾಗಿದೆ ಅಂತ ಅವ್ರ ಹತ್ರ ನಾವು ಮನವಿನ ಪ್ರಸ್ತಾವನೆ ಮಾಡಿದಾಗ ಅವರು ಮನಸ್ಪೂರ್ವಕವಾಗಿ ನಾವು ಈ ಗ್ರಾಮದ ಅಭಿವೃದ್ಧಿಗೋಸ್ಕರ 1.5-2 ಕೋಟಿ ರೂಪಾಯಿಯಷ್ಟು ಅನುದಾನಗಳನ್ನ ನಾವು ಬಿಡುಗಡೆ ಮಾಡಿಕೊಡ್ತೀವಿ, ನೀವು ತುರ್ತಾಗಿ ಬೇಕಾದಂಥ ಕೆಲಸಗಳನ್ನ ಗುರುತಿಸ್ಕೊಡಿ, ಅವನ್ನ ನಾವೆಲ್ಲ ಕೂಡ ಕೈಗೆ ತಗೊಳ್ತೀವಿ ಅನ್ನೋಂಥ ಆಶ್ವಾಸನೆ ಕೊಟ್ಟರು. ಅದಕ್ಕೆ ತಕ್ಕಂತೆಯೇ ಪ್ರಪ್ರಥಮವಾಗಿ ಇಲ್ಲಿರ್ತಕ್ಕಂಥ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನು ಕಟ್ಟಡ ಶಿಥಿಲ ಆಗಿತ್ತೋ, ಶಿಥಿಲವಾಗಿರ್ತಕ್ಕಂಥ ಕಟ್ಟಡನ ಇವತ್ತು ಉಳಿಸ್ಕೊಂಡು ಆ ಆವರಣದಲ್ಲೇ ಇವತ್ತು ಸುಮಾರು ಒಂದು 2 ಕೊಠಡಿಗಳು, ಒಂದು ನಲಿಕಲಿ ಕೊಠಡಿ ಮತ್ತೆ ಒಂದು 4-5ನೇ ತರಗತಿಗೆ ಬೇಕಾದಂಥ ಕೊಠಡಿಗಳನ್ನ ಇವತ್ತು ಅಲ್ಲಿ ಶಾಲೆಯ ಆವರಣದಲ್ಲಿ ಕಟ್ಸ್ಕೊಡಂಥ ಕಾಮಗಾರಿ ಆಗಿರ್ಬೋದು. ಇಲ್ಲಿ ಗ್ರಾಮಕ್ಕೆ ಸ್ಮಶಾನದ ಕೊರತೆ ಸುಮಾರು ವರ್ಷಗಳಿಂದ ಇತ್ತು. 2 ಕಡೆ ಸುಮಾರು ಒಂದು ಕಡೆ ಒಂದು 30 ಗುಂಟೆಯಷ್ಟು ಜಾಗನ, ಮತ್ತೊಂದು ಕಡೆ ಒಂದು 20 ಗುಂಟೆಯಷ್ಟು ಜಾಗನ ಗುರುತಿಸಿ ಸುಮಾರು 1 ಎಕರೆ 10 ಗುಂಟೆಯಲ್ಲಿ ವೈಯಕ್ತಿಕವಾಗಿ ಕೊಂಡು ಜಾಗ ಮಾಡಿಕೊಟ್ಟಿರ್ತಕ್ಕಂಥದ್ದು. ಸರ್ಕಾರದಲ್ಲಿ ಇವತ್ತು ಗೋಮಾಳಗಳಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಲ್ಲಿ ಎಲ್ಲಿ ಜಾಗ ಇರಲಿಲ್ಲ ಅಂತೇಳಿ ಇವತ್ತು ಜಾಗನ ಖರೀದಿ ಮಾಡಿ ಆ ಜಾಗನ ಇವತ್ತು ಸಾರ್ವಜನಿಕ ಸ್ಮಶಾನಕ್ಕೋಸ್ಕರ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು. ಬರೀ ಸ್ಮಶಾನ ಮಾಡಿದ್ರೆ ಸಾಲದು ಅಂತೇಳಿ ಸ್ಮಶಾನಕ್ಕೆ ಸಂಪರ್ಕಕ್ಕೆ ಬೇಕಾದಂಥ ರಸ್ತೆ, ರಸ್ತೆಗೆ ಬೇಕಾದಂಥ ಚರಂಡಿಯ ವ್ಯವಸ್ಥೆನ ಎರಡೂ ಕೂಡ ಸ್ಮಶಾನಗಳಿಗೆ ಮಾಡಿಕೊಟ್ಟು, ಒಂದಕ್ಕೆ ಟಾರು ಡಾಂಬಾರಿನ ರಸ್ತೆ ಮತ್ತೆ ಚರಂಡಿ, ಮತ್ತೊಂದು ಸ್ಮಶಾನಕ್ಕೆ ಸಿಸಿ ರಸ್ತೆ ಮತ್ತೆ ಚರಂಡಿನ ವ್ಯವಸ್ಥೆನ ಮಾಡಿಕೊಟ್ಟು ಇವತ್ತು ತಾಲೂಕಿನ ಕಡೆಯಿಂದ ನಮ್ಮ ಸರ್ವೇಯರ್ಗಳು, ರೆವೆನ್ಯೂ ಎಲ್ಲ ರೆವೆನ್ಯೂ ಇಲಾಖೆ ಕಡೆಯಿಂದ RIಗಳು ಎಲ್ಲರೂ ಬಂದು ಇಲ್ಲಿ ನಮ್ಮ ಜೊತೆನೆ ಬಂದು ಸ್ಥಳ ವೀಕ್ಷಣೆ ಮಾಡ್ಕೊಂಡು ಹೋಗಿ ಎಲ್ಲಿ ರಾಜಕಾಲುವೆಗಳಿವೆ ರಾಜಕಾಲುವೆಗಳನ್ನ ತೆರವು ಮಾಡಿಕೊಟ್ಟು ನೀರು ಹರಿವಿಗೆ ನಾವೇನು ಅನುಕೂಲ ಮಾಡಿಕೊಡ್ಬೇಕು, ಆ ನೀರು ಹರಿಯೋದಕ್ಕೋಸ್ಕರ ಅನುಕೂಲಕ್ಕೋಸ್ಕರ ರಾಜಕಾಲುವೆಗಳನ್ನ ತೆರವು ಮಾಡೋಂಥದ್ದು, ಸಿಸಿ ರಸ್ತೆಗಳು, ಚರಂಡಿಗಳು ಇವೆಲ್ಲವನ್ನೂ ಕೂಡ ಒಟ್ಟಾರೆ ಸುಮಾರು 1.5-2 ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ವಿಶೇಷತೆ ಏನಂದರೆ ಇದರಲ್ಲಿ ಸರ್ಕಾರದ ಅನುದಾನಕ್ಕೋಸ್ಕರ ನಾವು ಕಾಯಬೇಕಾಗಿಲ್ಲ. ತುರಂತವಾಗಿ ನಾವೇನೋ ಇವಾಗ ಕೆಲಸನ ಪ್ರಾರಂಭ ಮಾಡಿಕೊಂಡು ನಾವು ಇವತ್ತು ಗುತ್ತಿಗೆದಾರರಿಗೆ ಕೊಟ್ಟಿರ್ತಕ್ಕಂಥ ಗಡಿ ಏನಂತಂದ್ರೆ ಡಿಸೆಂಬರ್ ಒಳಗೆ 2025ನೇ ವರ್ಷ ಪ್ರಾರಂಭ ಆಗಕ್ಕೆ ಮೊದಲು ಇವತ್ತೇನು ನಾವು 1.5-2 ಕೋಟಿ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೀವೋ ಎಲ್ಲವನ್ನೂ ಕೂಡ ಒಳ್ಳೆ ಗುಣಮಟ್ಟವಾಗಿ ಮುಗಿಸ್ಬೇಕು ಅಂತೇಳಿ, ಮತ್ತೆ ವಿಶೇಷವಾಗಿ ಕಡೆಯಲ್ಲಿ ಇವತ್ತು ಇಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಪೂಜೆನಗರದಿಂದ ಭಕ್ತರಳ್ಳಿ ಗ್ರಾಮಕ್ಕೆ ಏನು ಸಂಪರ್ಕ ರಸ್ತೆ ಇದೆ, ಆ ಸಂಪರ್ಕ ರಸ್ತೆನ ಅಗಲ ಮಾಡಿ ಚರಂಡಿಯಿಂದ ಚರಂಡಿವರೆಗೂ ಡಾಂಬಾರ್ ಮಾಡಿ ಸುಮಾರು 40 ಅಡಿಗಳ ಅಗಲವಾದಂಥ ರಸ್ತೆನ ಇವತ್ತು ಮಾಡಿಕೊಡ್ತಾ ಇರ್ತಕ್ಕಂಥದ್ದು ಈ ಗ್ರಾಮದ ಒಂದು ಸರ್ವತೋಮುಖ ಅಭಿವೃದ್ಧಿ. ಇವತ್ತೇನು ಬೆಂಗಳೂರು ಬೆಳ್ಕೊಳ್ತಾ ಬಂದು ಇವತ್ತು ನಮ್ಮ ಟೋಲಿನ ಗಡಿಯವರೆಗೂ ಕೂಡ ಬಂದಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮಗಳು, ಇಲ್ಲಿರ್ತಕ್ಕಂಥ ಭಾಗಗಳು, ತೋಟಗಳೆಲ್ಲ ಕೂಡ ಬೆಂಗಳೂರು ಆಗಂತ ಎಲ್ಲ ಸೂಚನೆಗಳು ಕಾಣಿಸ್ತಾ ಇರ್ತಕ್ಕಂಥ ಒಂದು ಸೂಚನೆಗಳಿರ್ತಕ್ಕಂಥ ಎಲ್ಲ ಒಂದು ಲಕ್ಷಣಗಳಲ್ಲಿ ನಾವು ಈ ಗ್ರಾಮಗಳಿಗೆಲ್ಲವಕ್ಕೂ ಕೂಡ ಮುಂದಿನ ಪೀಳಿಗೆಗಳಾಗಿ, ಮುಂದಿನ ದಿನಗಳಿಗಾಗಿ ಅನುಕೂಲ ಆಗಂತ ಮೂಲಭೂತ ಸೌಕರ್ಯಗಳನ್ನ ಸೃಷ್ಟಿ ಮಾಡೋಂಥ ನಿಟ್ಟಿನಲ್ಲಿ ಇವತ್ತು ಈ ಕಾಮಗಾರಿಗಳನ್ನ ಕೈಗೆ ತಗೊಂಡಿರ್ತಕ್ಕಂಥದ್ದು. ಒಳ್ಳೆ ಕಾಮಗಾರಿ ನಾವು ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ತಗೊಂಡಿದ್ದೀವಿ. ಎಲ್ಲರಿಗೂ ಶುಭ ಆಗಲಿ ಅಂತ.